ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರದಲ್ಲಿ ಉಂಟಾಗುವಂತಹ ಮಳೆಯ ಒಂದು ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. ಇನ್ನು ಈ ದಿನ ವಿಶೇಷವಾಗಿ ನಾವು ಪುನರ್ವಸು ಮಳೆಯ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಪುನರ್ವಸು ಮಳೆ 5/7/2024ರಿಂದ 19/7/2024ರವರೆಗೂ ಕೂಡ ಬರುವಂಥದ್ದು. ಇನ್ನು ಈ ಮಳೆ ಜ್ಯೇಷ್ಠ ಮಾಸ ಶುಕ್ರವಾರ ಮಧ್ಯರಾತ್ರಿ 11:50ಕ್ಕೆ ಉದ್ಭವ ಆಗ್ತಕ್ಕಂಥದ್ದು. ಮೀನ ಲಗ್ನದಲ್ಲಿ ಮಳೆಯ ಒಂದು ಪ್ರವೇಶ ಆಗುವಂಥದ್ದು. ಇನ್ನು ವಾಹನ ಗಜ ಅಂದರೆ ಆನೆ ಆಗಿರ್ತಕ್ಕಂಥದ್ದು. ಅದೇ ರೀತಿ ಸ್ತ್ರೀ ಸ್ತ್ರೀಯೋಗ ಮತ್ತು ಚಂದ್ರ ಚಂದ್ರಯೋಗದಲ್ಲಿ ಮಳೆಯ ಒಂದು ಉದ್ಭವ ಆಗುವಂಥದ್ದು. ಇನ್ನು ಸಮುದ್ರದಲ್ಲಿ ಪತನ, ಸಮುದ್ರ ತೀರಗಳಲ್ಲಿ ಅತಿ ಹೆಚ್ಚು ಮಳೆ ಆಗುವಂತಹ ಒಂದು ಸಾಧ್ಯತೆಗಳು ಇರ್ತಕ್ಕಂಥದ್ದು. ಇನ್ನು ಹೂಗಾರ ಮನೆಯಲ್ಲಿ ವಾಸ ಅಂದರೆ ಹೂವಿನ ವ್ಯಾಪಾರ ಮಾಡುವಂಥದ್ದು ಅಥವಾ ಹೂವಿನ ಬೆಳೆಗಾರರ ಮನೆಯಲ್ಲಿ ಈ ಒಂದು ಮಳೆಯ ದೇವತೆಯ ಒಂದು ಆವಾಸ ಸ್ಥಾನ ಈ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಪುನರ್ವಸು ಮಳೆ ಕೂಡ ಜಲಲಗ್ನದಲ್ಲೇ ಉದ್ಭವ ಆಗಿರೋದ್ರಿಂದ ಇನ್ನು ಐದನೇ ಮನೆಯಲ್ಲಿ ಬುಧಗ್ರಹರ ಕೂಡ ಜಲರಾಶಿಯಲ್ಲಿ ದೃಷ್ಟಿಯನ್ನು ಹೊಂದಿರುವಂಥದ್ದು. ಇನ್ನು ಗುರು ವೃಷಭ ರಾಶಿಯಲ್ಲಿರೋದ್ರಿಂದ, ಇನ್ನು ರವಿ ಚಂದ್ರ ಶುಕ್ರರು ಕೂಡ ಒಂದು ಸಂಯೋಗ ಆಗಿರೋದ್ರಿಂದ, ಶನಿಯ ಮೇಲೆ ವಿಶೇಷವಾಗಿ ಕುಜಗ್ರಹರ ಒಂದು ದೃಷ್ಟಿ ಇರೋದ್ರಿಂದ ಈ ಒಂದು ಮಳೆ ಪೂರ್ವ ಭಾಗ ಮತ್ತು ಉತ್ತರ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಅಂದರೆ ಪೂರ್ವ karnataka ಮತ್ತು ಉತ್ತರ karnataka, ಪೂರ್ವ ಭಾರತ, ಇನ್ನು ಉತ್ತರ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಆಗುವಂತಹ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. 75% ಮಳೆ ಆಗುವಂಥದ್ದು ವಿಶೇಷತೆ ಇರುತ್ತೆ. ಇದಿಷ್ಟು ಕೂಡ ಪುನರ್ವಸು ಮಳೆಯ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ಉಳಿದ ವಿಡಿಯೋಗಳಲ್ಲಿ ಇನ್ನು ಉಳಿದಂತಹ ಮಳೆಯ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತ ತಿಳಿಸ್ತಾ, ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.